Okay sir.
Sir, ಅದೇ ಈಗ ಘಟನೆ ನಿಮಗೆ ಯಾವಾಗ ಗೊತ್ತಾಯ್ತು? ಅವ್ರು ಯಾವಾಗ ಹೋಗಿದ್ರು?
ನಿನ್ನೆ ನಾನು ಬ್ಯಾಂಕಲ್ಲಿ ವರ್ಕ್ ಮಾಡೋದು. ನಿನ್ನೆ afternoon around three thirty three forty five ಹಂಗೆ ಫೋನ್ ಬಂತು. ನಮ್ಮ ಮಿಸಸ್ ಕಾಲ್ ಮಾಡಿದ್ರು. ಈಗ ಅವರು ನಮ್ಮ ಭಾವನ್ ಫ್ರೆಂಡ್ ಕಾಲ್ ಮಾಡಿದ್ರು, ಏನೋ ಅಲ್ಲಿ ಟೆರರಿಸ್ಟ್ ಫೈರಿಂಗ್ ಆಗಿದೆ, ಇಮಿಡಿಯೇಟ್ ತಂಗಿ ಕಾಲ್ ಮಾಡಿ ಅಂತ ಫೋನ್ ಮಾಡಿದ್ರು. ನಾನು ತಕ್ಷಣ ತಂಗಿ ಕಾಲ್ ಮಾಡಿದೆ ಪಲ್ಲವಿಗೆ. ಪಲ್ಲವಿ ಕಾಲ್ ಮಾಡಿದಾಗ ಅವಳು ತುಂಬಾ ಪ್ಯಾನಿಕ್ ಅಲ್ಲಿದ್ಲು. ಈ ತರ ಕ್ಲೋಸ್ ರೇಂಜ್ ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ಓಪನ್ ಫೈರಿಂಗ್ ಮಾಡಿದ್ದಾರೆ ಎಲ್ಲ ಟೂ ಟೂರಿಸ್ಟ್ ಇದರಲ್ಲಿ, ಬಾವಂಗೆ ಅಲ್ಲೇ ಬಿದ್ದಿದ್ದಾರೆ, ಫುಲ್ ರಕ್ತ ಬ್ಲಡ್ ಇದಾಗ್ತಾ ಇದೆ ಆಗಿದೆ. ನಾವು ನೀವು ಎಲ್ಲಿದ್ದಾರೆ ಕೇಳಿದಕ್ಕೆ, ಇಲ್ಲ ನಾವು ಹಿಂಗೆ ಆ ಕಡೆಯಿಂದ ಓಡ್ಕೊಂಡು ಯಾರೋ ಇವರು ಅಲ್ಲಿ ಕುದುರೆ ಎಲ್ಲ ಕುದುರೆನಲ್ಲಿ ಕರ್ಕೊಂಡು ಹೋಗ್ತಾರೆ, ಅವರೆಲ್ಲ ನಮ್ಮನ್ನ ಬಚಾವ್ ಮಾಡಿ ಕೆಳಗಡೆ ಕರ್ಕೊಂಡ್ ಬಂದಿದ್ದಾರೆ, ಈಗ ಸಿಟಿ ಹಾಸ್ಪಿಟಲ್ ಪಹಲ್ಗಾಮ್ ಹಾಸ್ಪಿಟಲ್ ಅಲ್ಲಿ ಇದೀವಿ ಅಂತ ಹೇಳಿದ್ರು ಸಾಯಂಕಾಲ.
ಹೇಳಿ ಸರ್. ಆ ನಂತರದ ಮತ್ತೆ ಸಂಪರ್ಕ ಮಾಡಿದ್ವಿ
ಇಮಿಡಿಯೇಟ್ ನಾನು ಅಲ್ಲಿ ಇದೀವಿ ಅಂದ ತಕ್ಷಣ ನಾನು ಬೇರೆ ಅಲ್ಲಿ ಯಾರು ಎನ್ಕ್ವೈರೀಸ್ ಏನು ಗೊತ್ತಾಗ್ಲಿಲ್ಲ ನನಗೆ. ಇಮಿಡಿಯೇಟ್ ಫ್ಲಾಶ್ ಆಗಿದ್ದು ಅಲ್ಲಿ ಶ್ರೀನಗರ್ ರೀಜನಲ್ ಆಫೀಸ್, ನಮ್ ಅಲ್ಲಿ ಬ್ಯಾಂಕ್ ಬ್ರಾಂಚ್ದು ರೀಜನಲ್ ಆಫೀಸಿಗೆ ಕಾಲ್ ಮಾಡಿದೆ. ಆಮೇಲೆ ಅಲ್ಲಿ ಪಹಲ್ಗಾಮ್ ಅಲ್ಲೇ ಒಂದು ನಮ್ ಬ್ಯಾಂಕ್ ಬ್ರಾಂಚ್ ಇದೆ ಎಸ್ ಬಿ ಐದು, ಅಲ್ಲಿ ಮ್ಯಾನೇಜರ್ಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರಿಗೆ ಅಲ್ಲಿ ವಿಚಾರ ಗೊತ್ತಾಗಿತ್ತು ಅಲ್ಲಿ ಅಟ್ಯಾಕ್ ಆಗಿದೆ ಅಂತ. ಅವರು ಇಮಿಡಿಯೇಟ್ ಆಯ್ತು ಅಂತ ಹೇಳಿ ತಕ್ಷಣ ಅಲ್ಲಿಗೆ ಸಿಟಿ ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ತಂಗಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಲ್ಲಿ ಅವರಿಗೆ ಅಂದ್ರೆ ಇಮಿಡಿಯೇಟ್ ಸಪೋರ್ಟ್ ಏನ್ ಬೇಕೋ ಅದನ್ನ ಮಾಡ್ಕೊಟ್ರು ಅವರು ಮ್ಯಾನೇಜರ್ ಅಬ್ದುಲ್ ಅಂತ ಹೇಳಿ. ಆಮೇಲೆ ಅಲ್ಲಿ ಡಿ ಜಮ್ ಶ್ರೀನಗರ್ದು ಡೆಪ್ಟಿ ಜನರಲ್ ಮ್ಯಾನೇಜರ್ ಅವ್ರಿಗೂ ನಾನು ಕಾಲ್ ಮಾಡಿದೆ. ಅವರು ತಕ್ಷಣ ಅಲ್ಲಿ ಏನು ಕಾಂಟ್ಯಾಕ್ಟ್ಸ್ ಮಾಡಬೇಕು, ಸಪೋರ್ಟ್ ಕೊಡಬೇಕು ಅಲ್ಲಿ ಕೊಟ್ರು. ಆಮೇಲೆ ನಮ್ಮ ಸಿಸ್ಟರಿಗೆ ಕೇಳುವಾಗ ಅದೇನೆ ಅವು ಇವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟಿದ್ರು. ಬಟ್ ಅದು ಹಿಲ್ಲಿ ಏರಿಯಾದ ಕಾರಣ ಅಲ್ಲಿ ಮೇಲ್ಗಡೆ ಯಾರು ಇಂಜೂರ್ಡ್ ಇದ್ದಾರೆ ಅವರಿಗೆ ಏರ್ ಲಿಫ್ಟ್ ಅಂದ್ರೆ ಹೆಲಿಕಾಪ್ಟರ್ ಇಂದಾನೆ ತರ್ತಾ ಇದ್ದಾರೆ ಅಂತ ಹೇಳಿದ್ದು. ಆಮೇಲೆ ಸ್ವಲ್ಪ ಹೊತ್ತೊಂದು ಹಾಫ್ ಅನ್ ಅವರ್ ಆದ್ಮೇಲೆ ವಿಷಯ ಗೊತ್ತಾಯ್ತು ಈ ತರ ಆಗಿದೆ ಅಂತ ಹೇಳಿ.
ಸರ್. ಯಾವಾಗ ತೊಗೊಂಬರ್ತಾರೆ ಸರ್? ಶಿಫ್ಟ್ ಶಿಫ್ಟ್ ಮಾಡಲಿಕ್ಕೆ ಏನೇನು ಕೆಲಸಗಳಾಗ್ತಾ ಇದೆ ಸರ್? ಯಾವಾಗ ಬರುತ್ತೆ?
ಅದು ಇವತ್ತು ಈವ್ನಿಂಗ್ ಅಂತ ಹೇಳಿದ್ದಾರೆ, ಇವತ್ತು ಈವ್ನಿಂಗ್ ಅಲ್ಲಿಂದ ಹೊರಡ್ತಾರೆ ಅಂತ. ಮೇ ಪ್ರಾಬ್ಲಿ ನಾಳೆ ಮಾರ್ನಿಂಗ್ ಬರ್ಬೋದು.
ಅಂತ್ಯ ಸಂಸ್ಕಾರದ ಎಲ್ಲಿ ಮಾಡಲಿಕ್ಕೆ ಅಥವಾ ಏನೋ ಸಿದ್ಧತೆಗಳ ಹತ್ರ ಪ್ಲಾನ್ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ?
ಅದಿನ್ನು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಬೇಕು ಫ್ಯಾಮಿಲಿ ಮೆಂಬರ್ಸ್ ಜೊತೆ.
ಹಾಂ, ಓಕೆ ಸರ್. ನಿಮ್ಮ ಹೆಸರು?
ಪ್ರದೀಪ್.